Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಶ್ರೇಷ್ಠ ಆರ್ಥಿಕ ತಜ್ಞ, ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನ ಆಘಾತಕಾರಿ. congress ಮುಖಂಡ ಗುಜ್ಜನಹಳ್ಳಿ ಮಂಜುನಾಥ್. ಮುಳಬಾಗಿಲು ನಗರದ congress ಕಚೇರಿಯಲ್ಲಿ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ನಮ್ಮ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ವಿ ಆದಿನಾರಾಯಣ, ಬ್ಲಾಕ್ congress ಅಧ್ಯಕ್ಷ ನೀಲ್ಕಂಠೇಗೌಡ, ನಗರ ಘಟಕ ಅಧ್ಯಕ್ಷ ಅಮಾನುಲ್ಲಾ, ರಾಮಲಿಂಗಾರೆಡ್ಡಿ, ಉತ್ತನೂರು ಶ್ರೀನಿವಾಸ್ ಇನ್ನೂ ಇತರ ಮುಖಂಡರು ಬೆಳಗಾವಿಯ congress ಮಹಾ ಅಧಿವೇಶನದಲ್ಲಿ ಭಾಗವಹಿಸಲು ಹೋಗಿದ್ದು, ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಮುಕ್ತ ಆರ್ಥಿಕ ನೀತಿಯ ಮೂಲಕ ಭಾರತದ ಆರ್ಥಿಕತೆಗೆ ನವಚೈತನ್ಯ ನೀಡಿದ, IT BT ಕ್ರಾಂತಿಗೆ ನಾಂದಿ ಹಾಡಿ ವಿಶ್ವವೇ ಭಾರತದತ್ತ ತಿರುಗುವಂತೆ ಮಾಡಿದ, ಅದೇ ರೀತಿ ಹಕ್ಕು ಮಾಹಿತಿ, ಆಧಾರ್ ಕಾರ್ಡ್, ನರೇಗಾ ಯೋಜನೆ, ಇನ್ನೂ ಹಲವಾರು ಜನಪರ ಜನಪ್ರಿಯ ಯೋಜನೆಗಳನ್ನು ನೀಡಿ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣರಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಗಲಿಕೆ ದೇಶಕ್ಕೆ ತುಂಬಲಾರದ ನಷ್ಟ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬ ವರ್ಗ ಹಾಗೂ ಅಪಾರ ಅಭಿಮಾನಿ ಬಳಗಕ್ಕೆ ದುಃಖ ಭರಿಸುವ ಶಕ್ತಿ ಲಭಿಸಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಜಮ್ಮನಹಳ್ಳಿ ಕೃಷ್ಣ, ನಗರಸಭೆ ಸದಸ್ಯ ಜಬೀವುಲ್ಲಾ, ಶಂಕರ್ ನಾರಾಯಣಗೌಡ, ಅಮರ್ನಾಥ್ ಮತ್ತಿತರರು ಭಾಗವಹಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಅಧ್ಯಕ್ಷರುಗಳು AVANI ಮತ್ತು ಮುಳಬಾಗಿಲು ಬ್ಲಾಕ್ congress ಅಧ್ಯಕ್ಷರ ಅನೌಪಚಾರ, ಅವರು ಇಲ್ಲದೆ ಪರಿಸ್ಥಿತಿ ಅಂತಂದ್ರೆ ಅವರು ಬೆಳಗಾವಿ ಅಧಿವೇಶನಕ್ಕೆ ಹೋಗಿದ್ದಾರೆ. ಇಲ್ಲಿ ನಮ್ಮ ಹತ್ತು ವರ್ಷ ಆಡಳಿತ ಮಾಡಿದಂತ ನಮ್ಮ ಮಾಜಿ ಪ್ರಧಾನಿ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಆತ್ಮ ಆಡಳಿತ ಮಾಡುವಾಗ ನನಗೆ ಅನಿಸ್ತು, ಸಾವಿರದ ಒಂಬೈನೂರ ಎರಡು ಸಾವಿರದ ಐದರಲ್ಲಿ ಹಕ್ಕು ಮಾಹಿತಿ ಅಂತೇಳಿ ತಂದರು. ನಿಜವಾಗ್ಲೂ ಅದು ಫಸ್ಟ್ ತಂದಾಗ ನಾವು ಹೋಗಿ ಕಚೇರಿಗಳಲ್ಲಿ ಪ್ರಶ್ನೆ ಮಾಡೋದಕ್ಕೆ ಒಂದು ಅಧಿಕಾರ ಕೊಟ್ಟಂಗಾಯ್ತು ನಮಗೆ. ಆ ಅಧಿಕಾರ ಕೊಟ್ಟಿದ್ದಕ್ಕೆ ಇವತ್ತು ಎಲ್ಲರೂ ಕೂಡ ನಾನು ಪ್ರಜೆ ಅಂತೇಳಿ ಹೇಳ್ಕೊಂಡು ಆಫೀಸಲ್ಲಿ ಕುತ್ಕೊಂಡು ಮಾಡೋದಕ್ಕೆ ಒಂದು ಶಕ್ತಿ ತುಂಬಿದಂಗಾಯ್ತು. ಅದನ್ನ ಯಾರೂ ತಂದಿರ್ಲಿಲ್ಲ, ಆ ಕಾಯ್ದೆ ತಂದ್ರು. ಅದು ಇವತ್ತು ಹೇಳ್ಬೇಕು ಅಂತಂದ್ರೆ ಹುಟ್ಟುತ್ತಾ ಮನುಷ್ಯನು ಬೆಳೀತಾ ನಾನು ಪ್ರಜೆ ಅನ್ನೋದು ತೋರ್ಸ್ಕೊಡೋದಕ್ಕೆ ಒಂದು ಒಂದು ಇದಾಯ್ತು. ಆಫೀಸಲ್ಲಿ ಇನ್ನು ಒಂದು ಕಚೇರಿಯಲ್ಲಿ ಯಾವುದೇ ಒಂದು ಸ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಹಕ್ಕು ಮಾಹಿತಿ ಅಂತ ತಂದಿರ್ತಕ್ಕಂಥ ಒಂದು ಅದೇನಾದ್ರೂ ಸೇರ್ತದೆ, ಮಾ ಮಾನವರಿಗೆ ಹಕ್ಕು ತರ್ತಾರೆ ಮನಮೋಹನ್ ಸಿಂಗ್ ಅವ್ರಿಗೆ ಸಲ್ತದೆ. ತದನಂತರ ಆಹಾರ ಭದ್ರತೆ, ಅದು ನಾನು ಬಹಳ ತಿಳ್ಕೊಳ್ತೀನಿ. ನಾನು ಆಹಾರ ಭದ್ರತೆ ಕಾಯ್ದೆ ತರದೇ ಇದ್ದಿದ್ರೆ ನಿಜವಾಗ್ಲೂ ಈ ಸಲ ನಡೀತಾ ಇರೋ ರಾಜಕೀಯ ವಿಚಾರಗಳಲ್ಲಿ ಅಕ್ಕಿ ತಾಕ್ಬಿಡ್ತೀನಿ ನಾನು. ಆ ಕಾಯ್ದೆನೇ ಮಾಡಿಬಿಟ್ಟು, ಆ ಕಾಯ್ದೆ ಮಾಡಿರೋದ್ರಿಂದ ಇವತ್ತು ನಮಗೆ ಐದು ಕೆಜಿ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಯಾವಾಗಲೂ ಬರ್ತಾ ಇರ್ತದೆ, ಏನು ತಪ್ಪಿಸ್ಕೊಳಕ್ಕಾಗಲ್ಲ, ಅದನ್ನ ಕಾಯ್ದೆ ಹೋಗ್ಬೇಕಷ್ಟೇ. ಅದುವರೆಗೂ ಅಂಥದ್ದಲ್ಲ. ಮತ್ತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಏನು ನಮ್ಮ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗು ಅಲ್ಲಿ ಒಂದು ಏನು ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಒಂಬತ್ತು ಹತ್ತರ ಹತ್ತರಲ್ಲಿ ಯೋಚನೆ ಮಾಡಿ ಸುಮಾರು ನಮ್ಮ ಭಾರತ ದೇಶದಲ್ಲಿ ಹಳ್ಳಿಗಾಡು ಪ್ರದೇಶದಲ್ಲಿ ಯಾವುದೇ ರೀತಿಯಾಗಿ ಕೆಲಸಗಳು ಸಿಗ್ತಾ ಇಲ್ಲ. ನಿಜವಾಗ್ಲೂ ಅವತ್ತು ದಿವಸ ನಾನು ಅವತ್ತು ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ನಾನು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ನಿ, ಮೊಟ್ಟ ಮೊದಲನೇ ಬಂತು. ನಿಜವಾಗ್ಲೂ ನಾವು ಬರೀ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗಿ ಇವತ್ತು ಕಾರ್ಯನಿರ್ವಹಿಸ್ಬೇಕು ಅಂತಂದ್ರೆ ಹಳ್ಳಿಗಾಡಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರುಗಳಾಗ್ಬೋದು, ಗ್ರಾಮ ಪಂಚಾಯತಿಗಳ ಹಳ್ಳಿಗಳು ಉದ್ಧಾರ ಆಗ್ಬೇಕಂತಂದ್ರೆ ಇವತ್ತು ನಿಜವಾಗ್ಲೂ ಅದು ಎಷ್ಟೋ ಲಕ್ಷಾಂತರ ಕೋಟಿ ರೂಪಾಯಿಗಳು ಇವತ್ತು ಹಳ್ಳಿಗಾಡು ಪ್ರದೇಶಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದು ತುಂಬಿದೆ. ಅದಂತಂದ್ರೆ ಆ ಪುಣ್ಯ ಮಹಾತ್ಮ ಸೇರ್ತಕ್ಕದ್ದು. ಇವತ್ತು ಪ್ರತಿ ಹಳ್ಳಿಯಲ್ಲಿ ಇವತ್ತು ಎಕ್ಸಾಂಪಲ್ಗೆ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಮುಡಿದೂರು ಗ್ರಾಮ ಪಂಚಾಯತಿ ಸುಮಾರು ಕೋಟಿಗೆ ಕೆಲಸ ನಮ್ಮ ಸರ್ಕಾರದಿಂದ ಟ್ವೆಂಟಿ ಫೋರ್ ಫಿಫ್ಟಿ ಫೋರ್ ಅಂತೇಳಿ ವರ್ಕ್ ವರ್ಕ್ ಬರುತ್ತೆ. ಅದೇ ಎರಡು ಲಕ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಬರುತ್ತೆ, ಮಾಡಕ್ಕಾಗ್ತಾ ಇಲ್ಲ. ಉದ್ಯೋಗ ಖಾತ್ರಿ ಅಂತೇಳಿ ಏನ್ ತಂದು ಇವತ್ತು ಟೋಟಲ್ ಮಾಡಿದ್ರು ಇಡೀ ನಮ್ಗೆ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಯಾವ ಹಳ್ಳಿಯಲ್ಲಿ, ಯಾವ ಸುಂದಲ್ಲಿ, ಯಾವ ಬಾಗ್ಲಲ್ಲಿ ಬಿಡಬೇಕಾದ್ರೆ ಇವತ್ತು ಸಿಮೆಂಟ್ ರಸ್ತೆಗಳು, ರಸ್ತೆಗಳು, ಅಭಿವೃದ್ಧಿಗಳು, ಚೆಕ್ ಡ್ಯಾಮ್ಗಳು, ಕಾಲುವೆಗಳು,
ಹೋಟೆಲ್ ಇಡೀ ಭಾರತ
ಆಮೇಲೆ ಕೃಷಿ ಹೊಂಡಗಳು, ಆಮೇಲೆ ರೈತರಿಗೆ ಏನೇನ್ ಯಾವ್ಯಾವ ರೀತಿ ಸೌಲಭ್ಯಗಳು ಆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತಂದ್ರೆ ಆ ತಂದ ಮಹಾತ್ಮನು ಇವತ್ತು ನಮ್ಮ ಮನೆಯಲ್ಲಿ ನಾವೊಂದು ನಮ್ಮ ಜಮೀನಲ್ಲಿ ನಾವೊಂದು ಗುಣಿ ಒಡೆದು ಅದ್ರ ಒಂದು ಸಸಿ ನೆಟ್ರೆ ಅದಕ್ಕೆ ನಮಗ್ ಕೂಲಿ ಕೊಡ್ತಾರೆ ಸರ್ಕಾರದಿಂದ.
ಸರ್ಕಾರದಿಂದ
ಆ ಉದ್ಯೋಗ ಖಾತ್ರಿ ಅಂದ್ರೆ ನಿನ್ ನಾನು ಉದ್ಯೋಗ ಮಾಡಿದ್ದೀನಿ, ನನ್ನ ಅಕೌಂಟ್ ಕಾಸಾಕ್ತಾರೆ ಅಂತಂದ್ರೆ ಮಹಾನ್ ಭಾವ ತಂದಿರೋದು. ಇವತ್ತಿಂದಲೇ ಇವತ್ತಿನ ದಿನದಲ್ಲಿ ದೇಶಾದ್ಯಂತ ಇವತ್ತು ಯಾರು ಕೂಲಿ ಮಾಡ್ತಾರೋ ಅವರೆಲ್ಲರೂ ಕೂಡ ಆತ್ಮಗೆ
ಶ್ರದ್ಧಾಂಜಲಿ
ಪ್ರತಿದಿನ ತಿಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು.
ತಿಳ್ಕೊ
ಇಲ್ಲ ಅಂತಂದಿದ್ರೆ ಇವತ್ತು ಗ್ರಾಮ ಪಂಚಾಯತಿಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತು ಅಂತಂದ್ರೆ ಏನೂ ಇರ್ತಾ ಇರ್ಲಿಲ್ಲ. ಇವತ್ತು ಗ್ರಾಮ ಪಂಚಾಯತಿಗಳು ಉಳಿಗಾಲ ಮಾಡ್ಬೇಕಂತಂದ್ರೆ ಮಹಾನ್ ಭಾವ ಉದ್ಯೋಗ ಖಾತ್ರಿ ಯೋಜನೆ ತಂದು ಇವತ್ತು ಗ್ರಾಮ ಪಂಚಾಯತಿಗಳು ಉಳಿಸಿದ್ದಾನೆ. ನಮಗೆಲ್ಲ ಬಹಳ ನಮ್ಮ ಪಕ್ಷಕ್ಕೂ ಕೂಡ ತುಂಬಲಾರಂತ ನಷ್ಟ ಆಗಿದೆ, ನಮ್ಮ ದೇಶಕ್ಕೂ ನಷ್ಟ ಆಗಿದೆ. ಯಾವುದೇ ಎಲ್ಲಾ ಪಕ್ಷದವರು ಕೂಡ ಆತ್ಮ ಒಳ್ಳೆಯವನೇ ಅಂತೇಳಿ ಮಾತಾಡಬೇಕಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ನೋಡ್ಸಂತ ಮಹಾನ್ ಭಾವನತ್ನಲ್ಲ. ಇವರು ತುಂಬಾ ನಮ್ಮ ದೇಶಕ್ಕೆ ನಷ್ಟ ಆಗಿದೆ. ಇನ್ನೂ ನಮ್ಮ ದೇಶದಲ್ಲಿ ಆತ್ಮ ಮತ್ತೆ ನಮಗೆ ಹುಟ್ಟಿ ಬಂದು ಮತ್ತೆ ಪ್ರಧಾನಿ ಆಗ್ಲಿ ಅಂತೇಳಿ ನಾವು ಆತ್ಮನಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಏನಿವತ್ತು ಅಲ್ಪ ಅಲ್ಪ ಸಂಖ್ಯೆಯಲ್ಲಿ ನಾವು ಬಂದು ಮಾಡ್ಬೇಕಾಗಿ ಬಂತು. ಯಾರು ಮುಖಂಡರಿಲ್ಲ, ಮಳೆ ಬೀಳ್ತಾ ಇದೆ, ಹರಿತಾ ಇದೆ, ಯಾರಿಗೂ ಹೇಳ್ಕೊಳ್ಳುವಂತ ಸ್ಥಿತಿಯಲ್ಲಿಲ್ಲ. ಒಂದು ಫೋಟೋ ತಂದು ನಾವು ಇದನ್ನು ಮಾಡಿದೀವಿ. ದಯವಿಟ್ಟು ಇದೆಲ್ಲ
ಹೇಳ್ಬೇಡ, ಮುಖಂಡರುಗಳ ಆದೇಶದ ಮೇರೆಗೆ.
ಮುಖಂಡ ಮುಖಂಡರ ಆದೇಶದ ಮೇಲೆ ಮಾಡಿದೀವಿ. ಇನ್ನೂ ಜನ ಸೇರಿಸ್ಬೇಕಾಗಿತ್ತು ಅನಿಸ್ತಾ ಇತ್ತು ಅಷ್ಟೇ. ಬಟ್ ಇದು ಸಂದರ್ಭ ಸಾಲದು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.